ಎಲ್ಲ ಕಾಲಭೈರವೇಶ್ವರ ಸ್ವಾಮಿ ಭಕ್ತ ಭಕ್ತನಾಗಿದೆ ನಮಸ್ಕಾರ. ಬರ ತಿಂಗಳು ಅಂದರೆ ಡಿಸೆಂಬರ್ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಾಲಭೈರವ ಜಯಂತಿ ಪ್ರಯುಕ್ತ ಶ್ರೀ ಕ್ಷೇತ್ರ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇಪ್ಪತ್ತೆರಡನೇ ತಾರೀಕು ಭಾನುವಾರ ಸಂಜೆ ಆರು ಗಂಟೆಗೆ ಕಲಶಾರಾಧನೆ, ಗಣಪತಿ ಪೂಜೆ, ವಾಸ್ತು ಪೂಜೆ, ಗೃಹ ಶುದ್ಧಿ ಪುಣ್ಯಾಹವಾಚನ, ತದನಂತರ ದೇವತಾ ಕಲಶಾರಾಧನಾ, ನವಗ್ರಹ ಪೂಜೆ, ವಾಸ್ತು ಹೋಮ, ರಾಕ್ಷಯಜ್ಞ ಹೋಮ, ದೃಷ್ಟಿದುರ್ಗ ಹೋಮ, ವಾದ್ಯ ಸೇವಾ ಸಮೇತ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ಇದು ಇಪ್ಪತ್ತೆರಡನೇ ತಾರೀಕು ಭಾನುವಾರ ಇರುತ್ತೆ. ಇಪ್ಪತ್ತ್ಮೂರನೇ ತಾರೀಕು ಕಾಲಭೈರವ ಜಯಂತಿ ದಿನದಂದು ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ದೇವರಿಗೆ ವಾದ್ಯ ಸಮೇತ ಸುಪ್ರಭಾತ ಸೇವೆ ಇರುತ್ತೆ. ತದನಂತರ ದೇವತಾ ಆರಾಧನೆ ಮತ್ತು ಕುಂಭ ಕಲಶಾರಾಧನೆ, ಅಂದರೆ ಕಾಲಭೈರವೇಶ್ವರ, ಮಾಳಮ್ಮ, ಚಂದ್ರಮೌಳೇಶ್ವರ ಕುಂಭ ಕಲಶಾರಾಧನೆ ಇರುತ್ತೆ. ಆದ ನಂತರ ನವಗ್ರಹ ಪುನರ್ನವಗ್ರಹ ಪೂಜೆ, ಗಣಪತಿ ಪೂಜೆ, ಪುಣ್ಯಾಹವಾಚನ, ತದನಂತರ ಬಂದು ಅಷ್ಟದಿಕ್ಪಾಲಕರ ಪೂಜೆ. ಆದ ನಂತರ ದೇವದ ಶ್ರೀ ಕಾಲಭೈರವೇಶ್ವರ ಸ್ವಾಮಿ, ಮಾಳಮ್ಮ, ಚಂದ್ರಮೌಳೇಶ್ವರ ಸ್ವಾಮಿಗೆ ವಿಶೇಷವಾಗಿ ಹೋಮ ಮಾಡಲಾಗುತ್ತದೆ. ಅಂದರೆ ಕಾಲಭೈರವೇಶ್ವರ ಹೋಮ, ದುರ್ಗಾ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ರುದ್ರ ಹೋಮ, ಲಕ್ಷ್ಮೀ ಸಮೇತ ನಾರಾಯಣ ಸುದರ್ಶನ ಹೋಮ, ಬಲ್ಲಿ ದೇವಸೇನ ಸಮೇತ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಹೋಮ ಮತ್ತು ಪರಿವಾರ ದೇವತೆ, ಗ್ರಾಮ ದೇವತೆ ಹೋಮ ಇರುತ್ತೆ. ಇದು ವಿಶೇಷವಾಗಿ ವರ್ಷಕ್ಕೊಮ್ಮೆ ಶ್ರೀ ಕ್ಷೇತ್ರ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಾಲಭೈರವೇಶ್ವರ ಸ್ವಾಮಿ ಜಯಂತಿ ದಿನ ಮಾಡ್ತಕ್ಕಂಥ ವಿಶೇಷ ಪೂಜೆಗಳು. ಈ ಪೂಜೆ ಮಾಡುವುದರಿಂದ ಭಕ್ತಾದಿಗಳಿಗೆ ಏನು ನೆರವೇರುತ್ತೆ ಅಂದರೆ, ವರ್ಷಕ್ಕೊಂದ್ಸರಿ ಈ ಒಂದು ಕಾಲಭೈರವ ಜಯಂತಿ ದಿನದಂದು ಕುಂಬಳಕಾಯಿ, ಅಂದರೆ ಕೂಷ್ಮಾಂಡ ದೀಪ ಅಂತಾರೆ, ಕುಂಬಳಕಾಯಿನಲ್ಲಿ ಪ್ಯೂರ್ ಎಳ್ಳೆಣ್ಣೆ ಆಗಿರ್ಬೋದು ಅಥವಾ ಹಸು ತುಪ್ಪ ಆಗಿರ್ಬೋದು, ಇದನ್ನು ಹಾಕಿ ಬಿಲ್ವಪತ್ರೆ, ಗನ್ನೇರು ಹೂವು ಮತ್ತು ತುಂಬೆ ಹೂವಿನಲ್ಲಿ ಅರ್ಚನೆ ಅಭಿಷೇಕ ಮಾಡಿಸುವುದರಿಂದಾಗಿ ಅವ್ರಿಗೆ ಏನೇ ಒಂದು ಹರಕೆ ಇದ್ರು, ಏನೇ ಒಂದು ದೋಷ ಇದ್ರು, ಮತ್ತು ವರ್ಷಾಪೂರ್ತಿ ಕಾಲಭೈರವೇಶ್ವರನ ಅನುಗ್ರಹ ಅವರ ಮೇಲೆ ಮತ್ತು ಅವರ ಕುಟುಂಬದ ಮೇಲೆ ಇರುತ್ತೆ ಅಂತ ಇಲ್ಲಿನ ನಂಬಿಕೆ. ಎಲ್ಲ ಭಕ್ತಾದಿಗಳು ಬಂದು ಶ್ರೀ ಕ್ಷೇತ್ರ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕಾಲಭೈರವ ಜಯಂತಿ ದಿನ ಬಂದು ಅವರ ಇಷ್ಟಾರ್ಥಗಳನ್ನು ನೆರವೇರಿಸಲು ಕೂಷ್ಮಾಂಡ ದೀಪ ಅಂಟಿಸಿ ದೇವರ ದರ್ಶನ ಮಾಡಬೇಕೆಂದು ಪ್ರಾರ್ಥನೆ.